ನಾನೊಬ್ಬ ಡ್ರೈವರ್. ಹಾಂ, ನಾನು ಆಲ್ ಓವರ್ ಇಂಡಿಯಾ ತಿರುಗ್ತೇನೆ. ಹಾಂ, ಎಲ್ಲಿ ಹೋದರೂ ಫಸ್ಟು ಓನ್ಲಿ ಟೂ ಲೈನ್ ಇತ್ತು, ಈಗ ಸಿಕ್ಸ್ ಲೈನ್ ಆಗಿದೆ. ಡ್ರೈವರ್ಗಳು ಸೇಫ್ಟಿಯಿಂದ ಹೋಗಿ ಮಾಲ್ ಮುಟ್ಟಿಸ್ತಾರೆ. ಹಾಂ, ಮೊದಲು ಐದು ದಿನಕ್ಕೆ ಹೋಗುವಂಥ ಗಾಡಿಗಳು ಈಗ ಎರಡು ದಿನಕ್ಕೆ ಹೋಗ್ತಾವೆ.
ನಮ್ಗೆ ಅವ್ರು ಏನು ನಮ್ಗೆ ಸಹಾಯ ಮಾಡಿಲ್ಲ ಅಂದರೂ ಜೀವಂತ ಬಿಟ್ಟಾರ ನಮ್ಮನ್ನ. ಯಾಕಂದ್ರೆ ನಾವು ಇದ್ದಲ್ಲೇ ನಾವು ಬದುಕೇವಿ, ಇಲ್ಲಾಂದ್ರೆ ಇಷ್ಟ್ರೊಳಗೆ ನಾವು ಹೋಕ್ಕಿದ್ವಿ.
ಕೇಂದ್ರ ಸರ್ಕಾರ ಅಂಕ್ರ ಮಾಡೈತ್ರಿ ಇದು. ಮತ್ತು ಇವ ಬಂದಿದ್ದು ಮತ್ತೆ ಕಸ್ಕೊಂಡಲ್ರಿ ಇವ. ಹಿಂದೆ ನಾಲ್ಕು ಸಾವಿರ ರೂಪಾಯಿ ಬರ್ತಿತ್ತು ರೈತರಿಗೆ, ಅದನ್ನು ಕಸ್ಕೊಂಡ ಅದನ್ನು ಕಸ್ಕೊಂಡು ಇವ್ರಿಗೆ ಹಾಕಿದ ಎರಡು ಸಾವಿರ ಹೆಣ್ಮಕ್ಳಿಗೆ.
ಅಶೋಕನ್ ಸರ್, ಕುಸುಗಲ್
ಸರ್, ನಿಮ್ಮ ಕುಸುಗಲಲ್ಲಿ ಅಭಿವೃದ್ಧಿ ಕಾರ್ಯಗಳು ಯಾವ ಥರ ಆಗಿದೆ ಸರ್?
ಆಗಿದಾವೆ ಸರ್, ಭಾಳ ಆಗಿದಾವೆ.
ಯಾವ ಥರ?
ಯಾವ ಥರ ಅಂದ್ರೆ ಮೊದಲಿನಕ್ಕಿಂತ ಫುಲ್ ಚೇಂಜ್ ಇದೆ ಅಮ್ಮ.
ರಸ್ತೆ ಆಗಲಿ, ಸಮುದಾಯ ಭವನಗಳಾಗಲಿ, ಸ್ಕೂಲ್ ಸ್ಕೂಲ್
ನೋಡಿ ಸರ, ನಾನೊಬ್ಬ ಡ್ರೈವರ್. ಹಾಂ, ನಾನು ಆಲ್ ಓವರ್ ಇಂಡಿಯಾ ತಿರುಗ್ತೇನೆ. ಹಾಂ, ಎಲ್ಲಿ ಹೋದರೂ ಫಸ್ಟು ಓನ್ಲಿ ಟೂ ಲೈನ್ ಇತ್ತು, ಈಗ ಸಿಕ್ಸ್ ಲೈನ್ ಆಗಿದೆ. ಡ್ರೈವರ್ಗಳು ಸೇಫ್ಟಿಯಿಂದ ಹೋಗಿ ಮಾಲ್ ಮುಟ್ಟಿಸ್ತಾರೆ. ಹಾಂ, ಮೊದಲು ಐದು ದಿನಕ್ಕೆ ಹೋಗುವಂಥ ಗಾಡಿಗಳು ಈಗ ಎರಡು ದಿನಕ್ಕೆ ಹೋಗ್ತಾವೆ.
ಸಾಮಾನು ಸರಂಜಾಮು ಸರಕುಗಳು ಒಂದು ಒಂದಿನ ಎರಡು ದಿನ ಮುಟ್ಟುವಲ್ಲಿ ಒಂದಿನ ಮುಟ್ತಾ ಇದಾವೆ.
ಏಕ್ದಮ್ ಸರಳ. ಹಾಂ, ಫುಲ್ ಹೈವೇ ಅಭಿವೃದ್ಧಿ ಆಗಿದಾವೆ. ಆ ಮೂಮೆಂಟಲ್ಲಿ ರೋಡಲ್ಲಿ ಕಳ್ತನ ಭಾಳ ಆಗ್ತಿದ್ವು, ಇವಾಗ ಅದು ಯಾವುದೂ ಇಲ್ಲ. ಸೇಫ್ಟಿಯಾಗಿ ಆರಾಮ್ ಹೋಗಿ ಆರಾಮ್ ಬರ್ಬೋದು.
ಆರಾಮ್ ಬರ್ಬೋದು.
ಹಾಂ, ನಾವು ಜಾರ್ಖಂಡ, ಬಿಹಾರ, ಒರಿಸ್ಸಾ ಹೋಗ್ಬೇಕಾದ್ರೆ ನೈಟ್ ರನ್ನಿಂಗ್ ಮಾಡ್ತಿದ್ದಿಲ್ಲ. ಇವಾಗ day night twenty four hours running ಮಾಡ್ಬೋದು.
ಮೊಬೈಲ್
ಬದಲಾವಣೆ ಆಗಿದೆ, ಅಭಿವೃದ್ಧಿಗಳನ್ನು ನೋಡ್ತಾರೆ, ಯಾರು ಒಳ್ಳೆಯವ್ರು ಯಾರು ಕೆಟ್ಟರು ಅಂತ ಗೊತ್ತಾಗ್ತದೆ.
ಈಗ ಜನ ಮೊದಲು ದುಡ್ಡಿಗೆ ಆಗೋದಿಲ್ಲ.
ಈಗ ಹಾಂ, ಇವಾಗ ಆ ಟೈಪ್ ಏನಿಲ್ಲ, ಎಲ್ಲ ಎಜುಕೇಷನ್ ಜಾಸ್ತಿ ಇದೆ ಇವಾಗ. ಹಾಂ, ಎಲ್ಲರಿಗೂ ತಿಳುವಳಿಕೆ ಜಾಸ್ತಿ ಇದೆ. ಹಾಂ, ಅವ್ರು ಯಾವ ಟೈಪ್ ಮಾಡಬೇಕು ಅದ್ರಾಗ ಸ್ಟೂಡೆಂಟ್ ಅಂತೂ ಮೋದಿಯವರೇ ಬೇಕಂತ ಹೇಳ್ತಾರೆ.
ದೇಶದ ಅಭಿವೃದ್ಧಿಯನ್ನು ಹೆಂಗೆ ನೋಡ್ತೀರಿ ಸರ್ ನೀವು?
ಅದೇ ಹೇಳಿನಲ್ಲ ಸರ್, ಇವಾಗ ನಾವಂತೂ ಆಲ್ರೌಂಡ್ ಎಲ್ಲಿ ಬೇಕಲ್ಲಿ ಹೋಗ್ತಾ ಇರ್ತೇವೆ, ಅಭಿವೃದ್ಧಿಗಳು ಆಗಿದ್ದಾವೆ ಅಲ್ಲೇ.
ಆಗಿದಾವೆ ಗ್ಯಾರಂಟಿ ಕೊಟ್ಟು
ಹಾಂ, ಗ್ಯಾರಂಟಿ ಅಂತಂದ್ರೆ ಯಾವ್ದು ಗ್ಯಾರಂಟಿ ಹೇಳಿ?
ಈಗ ಉಚಿತಗಳು ಕೊಟ್ಟಿದ್ದಾರಲ್ಲ ಬಸ್ ಮಹಿಳೆಯರಿಗೆ,
ಯಾ ಅದು ಯಾವ್ದು ಹೇಳಿ? ಇವಾಗ ನೋಡಿ, ರೈತರಿಗೆ ಆಳು ಸಿಗ್ತಾ ಇಲ್ಲ ಹೊಲದಲ್ಲಿ ಹೋಗಿ ಕೆಲಸ ಮಾಡ್ಬೇಕಾದ್ರೆ. ಹಾಂ, ಇವರ ಮಾಡ್ಯವ್ರಂದ್ರು ಮಾಡ್ಲಿಕ್ಕೆ ಅವಕಾಶ ಸಿಗ್ತಾ ಇಲ್ಲ. ಮತ್ತು ಈ ಟೈಪಲ್ಲಿ ಏನು ಉಚಿತ ಕೊಟ್ಟು ಏನು ಪ್ರಯೋಜನ ಇಲ್ಲ.
ಯುವ ನಿಧಿ ಕೊಟ್ಟಿದ್ದಾರೆ, ಡಿಗ್ರಿ ಕಲ್ತವ್ರಿಗೆ, ಡಿಪ್ಲೊಮಾ ಕಲ್ತವ್ರಿಗೆ ಒಂದು.
ಅದು ಯಾರು ಬಿಡ್ರಿ, ಅಲ್ಲಿ ಒಬ್ರಿಗೆ ಬರ್ತಾ ಇದೆ ಅದು. ಎಷ್ಟು ಜನ ಇದ್ದಾರೆ, ಸಾವಿರ ಜನ ಇದ್ದಾರೆ ನಮ್ಮ ಕುಸೂಲಲ್ಲಿ ಅಂದ್ರೆ ಹತ್ತು ಜನಕ್ಕೂ ಬರ್ತಾ ಇಲ್ಲ ಅದು.
ಹೌದಾ
ಹಾಂ, ನನಗೆ ಅನಿಸಿಕೆ ಅಷ್ಟೇ, ಉಳ್ಕಿದ್ದು ಗೊತ್ತಿಲ್ಲ.
ಸರ್? ಇನ್ನು ಏನು ಅಭಿವೃದ್ಧಿಗಳ ಕಾರ್ಯಗಳು ಆಗಬೇಕು ಸರ್ ನಿಮ್ಮ ಊರಿಗಾಗಲಿ, ತಾಲೂಕಿಗಾಗಲಿ, ಜಿಲ್ಲೆಗಾಗಲಿ?
ಆಗ್ತಾ ಇದಾವಲ್ಲ ಸರ್, ಆಗ್ತಾ ಇದ್ದೇವೆ. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಒಂದು ಸರ್ಕಾರ ಚೇಂಜ್ ಆಗಿದೆ ಅಷ್ಟೇ, ಕೇಂದ್ರದಲ್ಲಿ ಮಾತ್ರ ಬಿ ಜೆ ಪಿನೇ ಬರಬೇಕು, ಮೋದಿಯವರು ಆಗಬೇಕು. ಅಂದರೆ ಕೆಲಸಗಳು ಅಭಿವೃದ್ಧಿ ಆಗ್ತಾವಂತ
ಈ ಜ ಪ್ರಹ್ಲಾದ್ ಜೋಶಿ ಅವ್ರ ಕಾರ್ಯವೈಖರಿ ಬಗ್ಗೆ ಹೇಳೋದಾದ್ರೆ ಸರ್,
ಮಾಡಿದ್ದಾರೆ ಮಾಡಿದ್ದಾರೆ.
ಕೆಲಸ ಮಾಡಿದ್ದಾರೆ. ಈಗ ಇನ್ನೇನು ಕೆಲವೇ ದಿನಗಳೊಳಗೆ ಲೋಕಸಭಾ ಸ ಚುನಾವಣೆ ಬರತೈತಿ.
ಹಾಂ
ಇಲ್ಲಿ ವಿನೋದ್ ಶೆಟ್ಟಿ ಅವರು ಕಾಂಗ್ರೆಸ್ ಅಭ್ಯರ್ಥಿ, ಬಿಜೆಪಿ ಅಭ್ಯರ್ಥಿಯಾಗಿ ಪ್ರಹ್ಲಾದ್ ಜೋಶಿ ಅವರು ಅದಾರ.
ಹಾಂ ಹಾಂ
ಅಲ್ಲಿ ಪ್ರಧಾನಿಯಾಗಿ ಮೋದಿ ಅವ್ರ ಆಡಳಿತ ನೋಡಿದ್ರೆ ಹತ್ತು ವರ್ಷ ನೋಡಿದಿರಿ, ಹೆಂಗಿದೆ ಅವ್ರ ಕಾರ್ಯವೈಖರಿ?
ಹಾಂ ಅವು ಮೋದಿ ಚಲೋ ಐತಿ.
ಚಲೋ ಮಾಡಿದಾರ.
ಹಾಂ, ಚಲೋ ಮಾಡ್ಯಾರ.
ಯಾವ ಥರ ನಿಮ್ಮ ಪ್ರಕಾರ ಯಾವ ಥರ ಚಲೋ ಆಗಿದೆ ಅಂತ?
ಅಲ್ಲ, ನಮ್ಗೆ ಅವ್ರು ಏನು ನಮ್ಗೆ ಸಹಾಯ ಮಾಡಿಲ್ಲ ಅಂದರೂ ಜೀವಂತ ಬಿಟ್ಟಾರ ನಮ್ಮನ್ನ. ಯಾಕಂದ್ರೆ ಅವು ಇದ್ದಲ್ಲೇ ನಾವು ಬದುಕೇವಿ, ಇಲ್ಲಾಂದ್ರೆ ಇಷ್ಟರೊಳಗೆ ನಾವು ಹೋಕ್ಕಿದ್ವಿ. ನಾವು ಓಟ್ ಹಾಕೋದು ಬಿ ಜೆ ಪಿಗೆ ಓಟ್ ಹಾಕವ್ರು.
ಪ್ರಹ್ಲಾದ್ ಜೋಶಿ ಕಾರ್ಯವೈಖರಿ ಹೆಂಗಿತ್ತು?
ಅಲ್ರಿ, ಮಾ ಅವ್ರು ನಿಯುಕ್ತ ಏಟೈತೆ ಅಟ್ ಮಾಡ್ತಾರೆ. ಅಷ್ಟು ನಮ್ಗೆ ಮಾಡಂದ್ರೆ ಆಗೋದಿಲ್ಲ, ಮಾಡ್ಯಾರ ಅವ್ರು. ಹ್ಞೂ ಮನುಷ್ಯರು ಚಲೋ, ಪ್ರಹ್ಲಾದ್ ಜೋಶಿ ಇನ್ನೊಬ್ಬರಿಗೆ ಏನು ಅನ್ಯಾಯ ಮಾಡ್ದಂತಾರೆ.
ಹ್ಮ್ ಹ್ಮ್ ಈಗ ಚುನಾವಣೆ ನೀವು ಇಷ್ಟು ವರ್ಷ ನೋಡ್ಕೊಂಡು ಬಂದಿರಲ್ಲ, ಮೊದಲಿನ ಚುನಾವಣೆಗೂ ಈಗಿನ ಚುನಾವಣೆಗೂ ಏನು ವ್ಯತ್ಯಾಸಗಳದಾವ?
ಹಾಂ, ನಾವು ಹಾಂ ಅವೆಲ್ಲ ಅಷ್ಟೊಂದು ನಮ್ಗೆ ಲೆಕ್ಕ ಹರಿದಿಲ್ಲ ರೀ. ಒಟ್ಟು ನಾವು ಯಾವಾಗಿದ್ರೂ ಈಗ ಮೋದಿ ಯಾವಾಗ ಪ್ರಧಾನಿ ಆಗ್ಯಾನ ಅಲ್ಲಿಂದ ನಾವು ಬಿ ಜೆ ಪಿಗೆ ಓಟ್ ಹಾಕ್ತೇವೆ. ಹಾಂ,
ಎರಡ್ ಸಾವಿರದ ಹದಿನಾಲ್ಕರ ಏನ್ ನಂತರ ಇತ್ತಲ್ಲ ಮೊದಲು ಭಾರತ, ಮೊದಲು ಎರಡ್ ಸಾವಿರದ ಹದಿನಾಲ್ಕರ ನಂತರ ಭಾರತದ ಏನ್ ನೋಡ್ತೀರಿ ನೀವು ಡಿಫ್ರೆನ್ಸ್?
ಅವರು ಎರಡು ಸಾವಿರ ಹಾಕ್ಯಾರ ಅಂದ್ರೂ ಅದಕ್ಕೆ ನಾವು ನೆಚ್ಚುದಿಲ್ಲ. ನಮ್ಮ ರೊಕ್ಕನ ನಮ್ಗೆ ಕೊಡ್ತಾರ.
ಏನಿಲ್ಲ ರೀ, ಬಿ ಜೆ ಪಿ ಚಲೋ ಐತಿ.
ಬಿಜೆಪಿ ಚಲೋ ಐತಿ, ಹೆಂಗ್ ಚಲೋ ಐತೆ ಅಂತ ಹೇಳ್ತೀರಿ ನೀವು?
ನಾವು
ಹೋಗಿ ಹೋಗಿ
ಮೋದಿ ಮೋದಿ ಭಾಳ ಚಲೋ ಅದ ರೀ.
ಅವ್ರ ಅಭಿವೃದ್ಧಿ ಕಾರ್ಯ ಹೇಳ್ತೀರಲ್ಲ,
ಹಾಂ, ಅಭಿವೃದ್ಧಿನೂ ಚಲೋ ಮಾಡ್ಯಾರ ರೀ, ಮಾಡ್ಯಾರ ಮಾಡ್ಯಾರ ಚಲೋ ಮಾಡ್ಯಾರ.
ಅಭಿವೃದ್ಧಿ ಚಲೋ. ಊರ ಹೆಸರು ನಿಮ್ದು?
ಇದೇ ಕುಸುಗಲ್ ರೀ.
ಪುಸ್ತಕ ಹೆಸರು, ನಿಮ್ಮ ಹೆಸರು?
ಹಾಂ, ಏನು ರೀ? ಕಲ್ಲಪ್ಪ ರೀ.
ಅಲ್ಲ, ನೀವೇನು ರೈತರ?
ಹೌದು.
ಈಗ ರೈತರಿಗೆ ಅನುಕೂಲ ಯಾವ ಥರ ಆಗಿದೆ ಸರ್ ಮೋದಿಯವರಿಂದ?
ರೈತರಿಗೆ ಮೋದಿ ಆರು ಆರು ಸಾವಿರ ರೂಪಾಯಿ ಬರ್ತಿದ್ವು ರೀ, ಬ ಈಗೂ ಬಂದಾವು ಆರು ಸಾವಿರ ರೂಪಾಯಿ ಮೋದಿ ಬಿಡ್ತಾನೆ, ಅನುಕೂಲ ಆಗೈತಿ.
ಹಾಂ ರೀ, ಅನುಕೂಲ ಆಗಿದೆ ಅಂತ ಹೇಳಿ.
ಮೋದಿಗೆ ಓಟ್ ಹಾಕ್ತೇವೆ ಅಂತ ಹೇಳಿ
ಮೋದಿನ ಹ್ಞೂ ಮೋದಿ ಬಿಟ್ಟು ಹಾಕೋದು
ಏ ಮೋದಿ ಮೋದಿ ಬಿಟ್ಟ
ಈ ಕಾ ಈ ಈ ಕಾಂಗ್ರೆಸ್ ಗ್ಯಾರಂಟಿಗಳನ್ನ ಕೊಟ್ಟಿದಾರಲ್ಲ, ಉಚಿತಗಳನ್ನ ಕೊಟ್ಟಿದಾರಲ್ಲ,
ಬೇಕಾದ್ರೆ ಬರಲಿ.
ಅವೆಲ್ಲ ಉಪಯೋಗ ಇಲ್ಲ ಬಿಡ್ರಿ.
ಯಾಕಂತೀರ?
ಅವನ್ನೆಲ್ಲ ತೊಗೊಂಡು ಏನು ಮಾಡೋದು ರೀ? ಅವು ಉಪಯೋಗ ಆಗಿಲ್ಲ ಅವು.
ಮನೆ ಯಜಮಾನಿಗೆ ಎರಡ್ ಸಾವಿರ ರೂಪಾಯಿ, ಮಹಿಳೆಯರಿಗೆ ಉಚಿತ ಬಸ್ ಪಾಸ್, ಉಚಿತ ಕರೆಂಟ್ ಕೊಟ್ಟಿದಾರಲ್ಲ.
ಏ ಅವೆಲ್ಲ ಉಪಯೋಗ ಇಲ್ಲ ಬಿಡ್ರಿ, ಅವು ಏನು ಉಪಯೋಗ ಆಗೋದಿಲ್ಲ ಬಿಡ್ರಿ, ಏನು ಉಪಯೋಗ ಇಲ್ಲ ರೀ ಅದು.
ನಮ್ಮ ತಲೆ ಮ್ಯಾಗ ಹಾಕಿ ನಟ್ಟು ಕೊಟ್ಟಾರ ಅವ್ರು ಎಲ್ಲ
ಹಾಂ
ಈ ಸಿದ್ದರಾಮಯ್ಯ ಅವ್ರು ಹೇಳ್ತಾರ ಮೋದಿ ಅವರು ಸುಳ್ಳುಗಾರ, ಸುಳ್ಳು ಹೇಳ್ತಾನ ಅಂತ ಹೇಳ್ತಾರೆ.
ಟ್ಯಾಕ್ಸ್.
ಹಾಂ ಇಲ್ಲ ಬಿಡ್ರಿ, ನಾವು ಬಿ ಜೆ ಪಿನೇ ನಂಬಿದೆ ಅವರು.
ಈ ಚುನಾವಣೆಯನ್ನು ಯಾವ ತರ ನೋಡ್ತೀರಿ ಸರ್ ನೀವು? ಮೊದಲಿನ ಚುನಾವಣೆ ನೀವು ನೋಡಿರೋ ಚುನಾವಣೆ, ಈಗಿನ ಚುನಾವಣೆ ಏನು ವ್ಯತ್ಯಾಸಗಳದಾವ?
ಹಿಂದಿನ ಚುನಾವಣೆ ನೋಡ್ಯಾರ.
ಹಿಂದಿನ ಚುನಾವಣೆ ಹೆಂಗೈತಿ?
ಈಗ ಕಾಂಗ್ರೆಸ್ ಸರ್ಕಾರ ಏನೈತಲ್ರಿ, ದೊಡ್ಡ ಅಣ್ಣಗಳಿಗೆ ಅನುಕೂಲ.
ಹ್ಞೂ
ನಮಗೇನೈತಲ್ಲ, ನಮ್ಮ ನಡುಮಧ್ಯ ರೈತರಿಗೆ ಏನೂ ಇಲ್ಲ. ಈಗ ನಮ್ಗೆ ಅವರಿಂದ ಅವರು ಹೆಂಗಾರ ಆಳ್ವಲ್ರು, ಹೆಂಗಾರ ಬಿಡುವಲ್ರು, ನಮಗೆ ಮೋದಿ ಆಸರೆ ಇದ್ದಂಗೆ ಅದಾನ. ನಾವು ಮೋದಿಗೆ ಓಟ್ ಹಾಕೋದು.
ಬೇಕಾದ ನಿಂದ್ರಿ ಮೋ
ಅಂತಿಮವಾಗಿ ಈಗ ಮೋದಿನೇ ಇನ್ನೊಮ್ಮೆ ಆರಿಸ್ತಾರೆ ಬರ್ಬೇಕು.
ಹೌದು ಹೌದು ಹೌದು.
ಇದೇ ಪ್ರಧಾನಿ ಅವನ ಮಾಡ್ಬೇಕ್ರಿ ನಮ್ಮ ದೇಶ ಸುದ್ದಾಗೈತಿ.
ಮಾತಾಡಿ.
ಇದೆಮ್ಮೆ ಅವ್ರು ಬಂದ್ರ ರೀ ನಮ್ಮ ದೇಶ ಸುದ್ದ ಪ ಮೋದಿ ಅವ್ರಿ.
ಯಾರು ಬಂದ್ರೆ ಎದಕ್ ಬರ್ಬೇಕಂತ
ಅವ್ರು ಅಲ್ರಿ ಹಿಂದಿನ ಕೆಲಸ ಚಲೋ ಮಾಡ್ಯಾರಲ್ರಿ.
ಯಾವ ತರ ಕೆಲಸ?
ಎಲ್ಲ ಇವು ರಾಮ ಮಂದಿರ ಮಾಡಿದ್ರಿ, ಎಲ್ಲ ಇವು ಈ ಮಾಡ್ಯಾರ ರೀ ಅವ್ರು.
ಹ್ಮ್ ಈಗ ರಾಹುಲ್ ಗಾಂಧಿ ಬಂದ್ರೆ ಉಚಿತಗಳನ್ನು ಕೊಡ್ತೀವಿ, ಗ್ಯಾರಂಟಿಗಳನ್ನು ಕೊಡ್ತೀವಿ ಅಂತ ಹೇಳ್ತಾರ.
ಏನು ಉಚಿತ ಕೊಟ್ಟರು ಅದು ನಮ್ಮ ತಲೆ ಮ್ಯಾಗ ಹಾಕಿ ಕೊಡೋರಲ್ರಿ. ಎಲ್ಲ ಟ್ಯಾಕ್ಸ್ ಏರ್ಸೋರು, ಎಡ್ವಟ್ಟಡು ಏರ್ಸೋರು ಕೊಡೋರ್ರಿ.
ಹ್ಮ್ ಹ್ಮ್ ಹ್ಮ್
ಈಗ ನೋಡ್ರಿ, ಈಗ ಎರಡು ಸಾವಿರ ರೂಪಾಯಿ ಇವರೆಲ್ಲ ಕೊಡಾಕತ್ತಾರ. ಎಡ್ವಟ್ಟಡು ರೇಟ್ ಈಗ ಬ್ಯಾಳಿ ತೊಗೋಬೇಕಾದ್ರೆ ಯಾ ಯಾ ನಮ್ಮ ರೇಟ್ ಅವ್ರಿ ಈಗ ಅವ.
ಹ್ಮ್
ಈಗ ಎಲ್ಲರ ಮ್ಯಾಗ ಟ್ಯಾಕ್ಸ್ ಏರ್ಸ್ತಾರೆ, ಇವನ್ನ ಕೊಡ್ತಾರೆ ರೀ. ನಮ್ದು ತೆಗೆದ ನಮ್ಗೆ ಕೊಡ್ತಾರೆ ಅವ್ರು.
ಸರ
ನಮಗೆ ಅದು ಬಂದತ್ನ ಫ್ರೀ ಅಂತಂದು ನಮ್ಗೆ ಹುರುಪಾಗತ್ರಿ ಅದು.
ರಾಹುಲ್ ಗಾಂಧಿ ಅವ್ರ ಬಗ್ಗೆ ಏನ್ ಹೇಳ್ತೀರಿ ನೀವು?
ಏ ನಾವು ಮೋದಿ ಇರೋ ಮಟ್ಟ ಮೋದಿನ ಬಿಟ್ಟು ಇದು ಮಾಡೋದು ಬಿಡ್ರಿ. ಹ್ಞೂ.
ಊರ ಹೆಸರು
ಕುಸುಗಲ್ ಕುಸುಗಲ್ ರೀ. ಹಾಂ ರೀ.
ಇಲ್ಲಿ ಅಭಿವೃದ್ಧಿ ಕಾರ್ಯಗಳು ಯಾವ ಥರ ಆಗಿದಾವೆ ಸರ್?
ಅಭಿವೃದ್ಧಿ ಕಾರ್ಯ ಚಲೋ ಆಗ್ಯಾವ ರೀ.
ಈ ಸಂಸದರ ನಿಧಿಯಿಂದ ಇಲ್ಲೆಲ್ಲ ಕೆಲಸಗಳಾಗಿದಾವ ಅಂತ.
ಹಾಂ, ಸಂಸದರಿಂದ ಆಗ್ಯಾವ ರೀ ಕೆಲಸ.
ಜೋಶಿ ಅವ್ರ ಕಾರ್ಯವೈಖರಿ ಹೆಂಗೈತೆ ಸರ್ ಈ ಐದು ವರ್ಷ?
ಅಡ್ಡಿಲ್ಲ, ಚಲೋ ಆಗೈತೆ, ಚಲೋ ಆಗೈತೆ.
ಚಲೋ ಆಗೈತೆ.
ಹಾಂ ರೀ.
ಮೋದಿಯವ್ರ ಕಾರ್ಯವೈಖರಿ ಹೆಂಗ್ ಹತ್ತು ವರ್ಷ ನೋಡಿ?
ಅವ್ರದ್ದು ಭಾರಿ ಐತೆ ರೀ. ಎಪ್ಪತ್ತು ವರ್ಷದಾಗ ಇವ್ರು ಬರೀ ಹತ್ತು ವರ್ಷದಾಗ ಮಾಡ್ಯಾರ ರೀ ಅವ್ರು. ಹಾಂ ರೀ.
ಎರಡ್ ಸಾವಿರದ ಹದಿನಾಲ್ಕರ ಭಾರತ ಮೊದಲು ಮತ್ತು ನಂತರ ಹೆಂಗ್ ನೋಡ್ತೀರಿ?
ಈಗ ಬಾ ಭಾರಿ ಚೇಂಜ್ ಆಗೈತೆ ರೀ.
ಯಾವ ಥರ ಚೇಂಜ್ ಅಂದ್ರೆ ಯಾವ ಥರ
ಚೇಂಜ್ ಅಂದ್ರೆ ಎಲ್ಲ ಇವು ಸ್ಮಾರ್ಟ್ ಸಿಟಿ ಅವೆಲ್ಲ ಯೋಜನೆ ಅದು ಕೇಂದ್ರ ಸರ್ಕಾರದ್ದು ಬಂದಾವಲ್ಲ ರೀ, ಎಲ್ಲ ಭಾಳ ಚಲೋ ಐತ್ರಿ.
ಮತ್ತು ಸಿ ಎಂ ಸಿದ್ದರಾಮಯ್ಯ ಹೇಳ್ತಾರ ಮೋದಿ ಸುಳ್ಳುಗಾರ, ಸುಳ್ಳು ಹೇಳೋದ ಕೆಲಸ ಅಂತ ಹೇಳ್ತಾರೆ.
ಏ ಅವಂಗೆ ಗೊತ್ತೈತೆ ರೀ, ಅವರೆಲ್ಲ ಬರೀ ಹಂಗೆ ಹೇಳ್ಕೊಂತ ಬಂದಾರ.
ನಮ್ಮ ಗ್ಯಾರಂಟಿಗಳನ್ನ ಅವ್ರು ಕದ್ದಿದಾರ, ಗ್ಯಾರಂಟಿನೇ ಕದ್ದಿದ್ರು ಪ್ರಧಾನಮಂತ್ರಿ ಮೋದಿ ಅಂತ ಹೇಳ್ತಾರೆ.
ಏ ಇಲ್ಲ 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 ರೀ,
ಈ ಗ್ಯಾರಂಟಿಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಇದು ಗ್ಯಾರಂಟಿ ಮಾಡಿದ್ದು ತಪ್ಪು ರೀ. ಇವೆಲ್ಲ ಬಸ್ಸಿಂದ ಅದು ಮಾಡಿದ್ದೆಲ್ಲ ಭಾಳ ಇದು ಆಗೈತೆ ರೀ. ಸ್ಟೂಡೆಂಟಿಗೆ ಅದು ಭಾಳ ತ್ರಾಸು ಆಗೈತೆ ರೀ. ಇವೆಲ್ಲ ಅದು ಮಾಡ್ಬಾರ್ದಾಗಿತ್ತು ರೀ ಅದು.
ಬಟ್ ಮಹಿಳೆಯರಿಗೆ ಎರಡು ಸಾವಿರ ಕೊಟ್ಟಿದ್ದಾರೆ, ಅದಕ್ಕೇನು ಹೇಳ್ತೀರಿ ನೀವು? ಮನೆ ಯಜಮಾನ್ತಿಗೆ ಎರಡು ಸಾವಿರ ಕೊಟ್ಟಿದ್ದಾರೆ ಅಂತ.
ಅದೇ ದು ಮತ್ತು ದುಡ್ಯಾಕೆ ಹೋಗ್ಲಂಗೆ ಆಗೈತೆ ರೀ ಅದು. ಮತ್ತು ಕೊಡಬಾರ್ದು ರೀ ಅದು. ಅನ್ ಹಾಂ, ಮತ್ತು ದುಡ್ಯಾಕೆ ಹೋಗ್ಲಂಗೆ ಮನ್ಯಾಗ ಕುಂದಿರ್ತಾರೆ ರೀ ಅವರು ರೈತರು ರೀ.
ದುಡ್ಯಾಕ ಕೊಡಲ್ಲ ಅಂತೀರಿ. ಈಗ ನೀವು ರೈತರ ಸರ್, ಈಗ ರೈತರಿಗೆ ಕೂಲಿ ಆಳುಗಳು ಸಿಗ್ತಾ ಇಲ್ಲ ಅಂತ ಕೇಳ್ಪಡತ್ತೀವಿ.
ಹೌದು ರೀ, ಸಿಗೋದಿಲ್ಲ ರೀ. ಮತ್ತು ಇವರೆಲ್ಲ ಹಿಂಗೆ ಗ್ಯಾರಂಟಿ ಕೊಟ್ಕೊಂತ ಹೋದ್ರಿ ಮತ್ತು ಎಲ್ಲಿ ಬರ್ತಾರೆ ರೀ ಮನ್ಯಾಗ? ಅವು ಅಕ್ಕಿನೂ ಫ್ರೀ ಬರ್ತಾವೆ. ಇವು ಎರಡು ಸಾವಿರ ರೂಪಾಯಿ ತೊಗೊಂಡು ಆರಾಮ್ ಇರ್ತಾರೆ ಅವ್ರು. ಮತ್ತು ನಾವೇ ಎಲ್ಲಿ ನಾವೇ ಮಾಡೋದ್ರಿ ಕೆಲಸ ಹೊಲ್ದಾಗ ಏನು ಸಿಗೋದಿಲ್ಲ ರೀ.
ಕೆಲಸ ಸಿಗಲ್ಲ ಅಂತ ಹೇಳಿ. ಆಮೇಲೆ ಈಗ ರೈತರ ಬಗ್ಗೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇನ್ನು ಏನ್ ಮಾಡ್ಬೇಕು?
ಹ್ಞೂ ರೀ. ಕೇಂದ್ರ ಸರ್ಕಾರ ಅಂಕ್ರ ಮಾಡೈತೆ ರೀ ಇದು. ಮತ್ತು ಇವ ಬಂದಿದ್ದು ಮತ್ತೆ ಕಸ್ಕೊಂಡಲ್ಲ ರೀ ಅವ. ಹಿಂದೆ ನಾಲ್ಕು ಸಾವಿರ ರೂಪಾಯಿ ಬರ್ತಿತ್ತು ರೈತರಿಗೆ, ಅದನ್ನು ಕಸ್ಕೊಂಡ ಅದನ್ನು ಕಸ್ಕೊಂಡು ಇವ್ರಿಗೆ ಹಾಕಿದ ಎರಡು ಸಾವಿರ ಹೆಣ್ಮಕ್ಳಿಗೆ. ಹೌದಿಲ್ಲ ರೀ? ಮತ್ತು ಅದು ನಾಲ್ಕು ಸಾವಿರ ರೈತರಿಗೆ ಬರ್ತಿತ್ತಲ್ಲ ರೀ, ಕೇಂದ್ರದ ಅಂಕ್ರಿ ಬರಾಕತ್ತೈತೆ ರೀ ಅದು ಆರು ಸಾವಿರ. ಮತ್ತು ಇದು ನಾಲ್ಕು ಸಾವಿರ ಬರೋದು ಅದನ್ನು ಕಸ್ಕೊಂಡ.
ಯುವಕರಾದಂಥ ಯೂನಿವರ್ಸಿಟಿ ಕೊಟ್ಟಾರ ಟಿಕೆಟ್ ಸರ್, ಏನ್ ಹೇಳ್ತೀರಿ ಸರ್?
ಹ್ಞೂ ರೀ. ಏನೇ ಇಲ್ಲ, ಜೋಶಿನೇ ಬರ್ತಾನೆ ರೀ. ಹಾಂ ರೀ. ಮೋದಿ ಮತ್ತು ಅವ್ರು ನಮ್ಮ ಮೋದಿ ಅವರ ಪ್ರಧಾನಿ ಆಗೋದು ಗ್ಯಾರಂಟಿ ರೀ. ಅವ್ರು ರೀ ಅವ್ರು ಕೆಲಸ ಮಾಡಿದ್ದು ನೋಡ್ರಿ ಓದೋಕ್ಕಾಗೋದಿಲ್ಲ ಅವು. ಅಷ್ಟೆಲ್ಲ ಐದುನೂರ ಆರುನೂರು ಯೋಜನೆ ಮಾಡ್ಯಾರ ಅವರು. ಎಲ್ಲ ರೈಲ್ವೇದು ಎಲ್ಲ ದೊಡ್ಡ ದೊಡ್ಡ ಕೆಲಸ ಮಾಡ್ಯಾರ ಅವ್ರು.
ಸರ್, ಈ ಯೋಜನೆಗಳು ನೋಡ್ಲಿಕ್ಕತ್ತೀವಲ್ಲ, ಈಗೇನು ಎರಡ್ ಸಾವಿರದ ಹದಿನಾಲ್ಕರ ನಂತರ ಈ ಯೋಜನೆಗಳು ಜಾಸ್ತಿ
ಹ್ಞೂ ರೀ. ಹೌದು ಹೌದು, ಜಾಸ್ತಿ ಆಗ್ಯಾವ್ರಿ. ಅಲ್ರಿ ಹೇಳೋಕ್ಕಾಗೋದಿಲ್ಲ ರೀ, ಒಂದು ನಿವ್ಸ್ ಬೇಕು ಅವ್ರು ಮಾಡಿದ್ದ ಯೋಜನೆ. ಹೌದಿಲ್ಲ ರೀ? ಅವೆಲ್ಲ ಭಾಳ ಅದಾವೆ, ಹೇಳ್ಕೊಂತ ಹೋದ್ರೆ ನಾವು ಇನ್ನು ಅದನ್ನು ಪೇಪರ್ ತೆಗೆದು ನೋಡಿ ಹೇಳ್ಬೇಕು ಇನ್ನು ಅವ್ರು ಮಾಡಿದ್ದು.
ಜನ ಜಾಗೃತಿ ಆಗ್ಯಾರ ಅಂತ ಹೇಳ್ತೀರಿ ನೀವು.
ಹಾಂ, ಆಗ್ಯಾರ ಆಗ್ಯಾರ. ಅವರ ಮೋದಿ ಅವ್ರು ಆಗೋದು ರೀ ಪ್ರಧಾನಿ ಮತ್ತು.
ಚುನಾವಣೆಗಳ ಮೊದಲು ಈಗಿನ ಚುನಾವಣೆಗಳು ಬದಲಾಗಿದಾವ ಅಂತ ಹೇಳ್ತೀರಿ ನೀವು.
ಹ್ಞೂ ರೀ. ಹೌದು ಹೌದು, ಅಜ್ಜನ ನೋಡೇ ಓಟ್ ಹಾಕ್ತವ್ರು ನಾವು. ಮೇನ್ ಅವ್ನ ನೋಡೇ ಓಟ್ ಹಾಕೋದು.
ಜನ ಬದಲಾವಣೆ ಆಗಿದ್ದಾರೆ ಹಂಗ.
ಬದಲಾವಣೆ ಆಗ್ಯಾರ ಯುವಕ್ರಂಕ್ರಿ ಎಲ್ಲರೂ ಅವ್ರಿಗೆ ಹಾಕ್ತಾರೆ ಓಟ್, ಬಿ ಜೆ ಪಿಗೆ ರೀ.